ಅನಾವರಣ ಆಗ್ತಾ ಇದೆ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ. ಕೆ ಎಂ ವೀರೇಶ್ ಅವರ ಮುಂದಾಳತ್ವದಲ್ಲಿ ಪುಸ್ತಕ ರೂಪದಲ್ಲಿ ಇದನ್ನ ಸದ್ಯದಲ್ಲಿಯೇ ಹೊರತರಲಾಗ್ತಾ ಇದೆ. ಅದರ ಮುಖಪುಟವನ್ನ ಈ ಕಾರ್ಯಕ್ರಮದ ನೆನಪಿನಾರ್ಥಕವಾಗಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಇತಿಹಾಸದ ಸಮಗ್ರ ಮಾಹಿತಿಯುಳ್ಳಂತಹ ಸ್ಮರಣ ಸಂಚಿಕೆ ಇದೀಗ ಅನಾವರಣ. ಇದೀಗ ಕೆ ಎಂ ವೀರೇಶ್ ಅವರನ್ನ ಸನ್ಮಾನಿಸಬೇಕು ಅಂತ ಹೇಳಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೆ ಎಂ ವೀರೇಶ್ ಅವರನ್ನ ಸನ್ಮಾನಿಸಬೇಕು ದಯವಿಟ್ಟು. ಸ್ಮರಣ ಸಂಚಿಕೆಯ ನೇತೃತ್ವವನ್ನು ವಹಿಸಿರುವಂತಹ ಕೆ ಎಂ ವೀರೇಶ್ ಅವರನ್ನ ಇದೀಗ ಗೌರವಿಸಲಾಗ್ತಾ ಇದೆ.